ಲೋಕಸಭಾ ಚುನಾವಣೆಯಲ್ಲಿ ಪುತ್ರ ಕಾಂತೇಶ್ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಬಿಜೆಪಿ ವಿರುದ್ಧ ಬಂಡಾಯವೆದ್ದು ಸ್ವತಃ ತಾವೇ ಚುನಾವಣಾ ಅಖಾಡಕ್ಕೆ ಇಳಿದಿದ್ದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪಗೆ ಭಾರಿ ಮುಖಭಂಗವಾಗಿದೆ. shivamogga ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ ಈಶ್ವರಪ್ಪ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಸಿಎಂ ಬಿಎಸ್ yadiyurappa ಅವರ ಪುತ್ರ ಹಾಲಿ ಸಂಸದ BY Raghavendra ಒಟ್ಟು 7,54,380 ಮತಗಳನ್ನು ಪಡೆದಿದ್ದು, ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಗೀತಾ ಶಿವರಾಜ್ಕುಮಾರ್ ವಿರುದ್ಧ 2,31,706 ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಅವರು ಒಟ್ಟು 5,22,674 ಮತಗಳನ್ನು ಪಡೆದಿದ್ದಾರೆ. ಇನ್ನು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿರುವ ಕೆಎಸ್ ಈಶ್ವರಪ್ಪನವರು 29,123 ಮತಗಳನ್ನು ಮಾತ್ರ ಪಡೆಯುವುದಕ್ಕೆ ಶಕ್ತರಾಗಿದ್ದಾರೆ. ಇನ್ನು ಗೀತಾ ಶಿವರಾಜ್ಕುಮಾರ್ ಅವರನ್ನ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದ ಈಶ್ವರಪ್ಪ ಇದೀಗ ತಾವೇ ಮುಖಭಂಗ ಅನುಭವಿಸುವಂತಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಎರಡನೇ ಸ್ಥಾನದಲ್ಲಿದ್ದು ಖುದ್ದು ಈಶ್ವರಪ್ಪ ಊಹಿಸಲು ಅಸಾಧ್ಯವಾದಂತಹ ಸೋಲನ್ನ ಕಂಡಿದ್ದಾರೆ. ಈಶ್ವರಪ್ಪನವರ ಬಿರುಸಿನ ಪ್ರಚಾರ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದ ಕೆಎಸ್ ಈಶ್ವರಪ್ಪ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿತ್ತು. ಬಿಜೆಪಿ ಹೈಕಮಾಂಡ್ ಇವರ ಮನವೊಲಿಕೆಯ ಕೆಲಸವನ್ನ ಮಾಡಿತು. ಸ್ವತಃ ಅಮಿತ್ ಶಾ ಅವರೇ ಈಶ್ವರಪ್ಪಗೆ ಕರೆ ಮಾಡಿ ಮನವೊಲಿಕೆಗೆ ಯತ್ನಿಸಿದ್ರು ಅಂತ ಹೇಳಲಾಗಿದೆ. ಆದ್ರೆ ಮೋದಿ ಅಲ್ಲ ಬ್ರಹ್ಮ ಬಂದ್ರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳ್ತಾ ಬಂದ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಕಡೆಗೂ ಚುನಾವಣಾ ಕಣದಲ್ಲಿ ಉಳಿದಿದ್ರು. ಇವರ ಸ್ಪರ್ಧೆ ಬಿಜೆಪಿ ಅಭ್ಯರ್ಥಿ ಗೆಲುವಿಗೆ ತೊಡಕಾಗಬಹುದು ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದ್ರೆ ಕೆಎಸ್ ಈಶ್ವರಪ್ಪನವರು ಪರಾಭವಗೊಂಡಿದ್ದಾರೆ.
ಮತ್ತೊಮ್ಮೆ ಸನ್ಮಾನಿತ ನರೇಂದ್ರ ಮೋದಿಜಿಯವರು ಈ ದೇಶದ ನೇತೃತ್ವವನ್ನು ವಹಿಸಿಕೊಳ್ಬೇಕು ಅಂತ ಹೇಳಿ ಇಡೀ ದೇಶಾದ್ಯಂತ ಎನ್ಡಿಎಗೆ, ಬಿಜೆಪಿಗೆ ಆಶೀರ್ವಾದನ ಮಾಡಿದಂತ, ಅದಕ್ಕೆ ಬೆಂಬಲವನ್ನು ಕೊಟ್ಟಂತ ನಮ್ಮ shivamogga ಕ್ಷೇತ್ರದ ಮತದಾರರ ಬಂಧುಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ, ಅದಕ್ಕೆ ಶಕ್ತಿ ತುಂಬಿದಂತ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಮೇಘರಾಜ್ ನೇತೃತ್ವದ ತಂಡಕ್ಕೆ, ನಮ್ಮ ನೆಚ್ಚಿನ ಶಾಸಕರಾದಂತ ಸನ್ಮಾನಿತ ಜ್ಞಾನೇಂದ್ರಣ್ಣ ಅವರಿಗೆ, ಸನ್ಮಾನಿತ ಚನ್ನಬಸಪ್ಪನವರಿಗೆ, ಸನ್ಮಾನಿತ ಗುರುರಾಜ್ ಗಂಟೆಹೊಳೆ ಅವರಿಗೆ, ನಮ್ಮ ರಾಜ್ಯದ ಉಪಾಧ್ಯಕ್ಷರಂತ ಹಾಲಪ್ಪನವರಿಗೆ, ಸನ್ಮಾನಿತ ನಮ್ಮ ಅರುಣ್ ರವರಿಗೆ, ಸನ್ಮಾನಿತ ವಿಧಾನ ಪರಿಷತ್ತಿನ ಸದಸ್ಯರಂತ ರುದ್ರೇಗೌಡರವರಿಗೆ, ನಮ್ಮ ನಿಕಟಪೂರ್ವ ಶಾಸಕರಂತ ಅಶೋಕ್ ನಾಯಕ್ರವರಿಗೆ, ನಮ್ಮ ರಾಜು ತಲ್ಲೂರ್ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪನವರು ಇವತ್ತು ಬಂದಿಲ್ಲ, ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ರಾಜನಂದಿನಿ ಕಾಗೋಡು ತಿಮ್ಮಪ್ಪನವರು ಇದ್ದಾರೆ, ನಮ್ಮ ಮುಖಂಡರಂತ ಸನ್ಮಾನಿಸಿದ ದತ್ತಾತ್ರೇಯ ಅವರು, ನಮ್ಮ ಪಕ್ಷದ ಭೀಷ್ಮಾಚಾರ್ಯರಾದಂತ ಸ್ವಾಮಿರಾಯರಿಗೆ, ನಮ್ಮ ಸಂಘಟನೆ ಹಿರಿಯರಂತ ಭಾನುಜಿ ಅವರಿಗೆ, ಗಿರೀಶ್ ಪಾಟೀಲ್ ರವರಿಗೆ, ಕುಮಾರಸ್ವಾಮಿ ಅವರಿಗೆ, ಇನ್ನೆರಡು ದಿನ ಬಿಟ್ಟು ಇದೇ ರೀತಿ ವಿಜಯದ ಪತಾಕೆಯನ್ನ ಹಾರಿಸಲಿಕ್ಕೆ ತುದಿಗಾಲಲ್ಲಿ ನಿಂತಿರುವಂತ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ, ನಮ್ಮ ಅಶೋಕ್ ನಾಯಕ್ರವರಿಗೆ, ಬಂದಂತ ಎಲ್ಲ ಆತ್ಮೀಯ ದೇವದುರ್ಲಭವಂತ ಕಾರ್ಯಕರ್ತರಿಗೆ, ಪಕ್ಷದ ಮುಖಂಡರುಗಳಿಗೆ, ಜೆಡಿಎಸ್ನ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಶಾಸಕರುಗಳಿಗೆ, ವಿಶೇಷವಾಗಿ ನಮ್ಮ ಮಹಿಳಾ ಶಕ್ತಿಗೆ, ನಮ್ಮ ಯುವ ಶಕ್ತಿಗೆ, ಎಲ್ಲ ಮೋರ್ಚಾಗಳಿಗೆ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಮಾತಾಡ್ತಿದ್ದಂಗೆ ಸುದ್ದಿ ಬಂತು, ಈಗ ಲೀಡು 2,00,648 ಆಗಿದೆ. ಇನ್ನೂ 1.75 ಲಕ್ಷ ಕಾರ್ಯಕರ್ತ ಬಂಧುಗಳಿಗೆ ತಮಗೆಲ್ಲರೂ ಕೂಡ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ನನ್ನನ್ನು ಮಣಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 7 ಕ್ಷೇತ್ರಗಳು ಇಲ್ಲಿ ಸೇರ್ತವೆ. ಆ 7 ಎಲ್ಲ ಕ್ಷೇತ್ರದಲ್ಲಿಯೂ 7 ಪ್ಲಸ್ ಬೈಂದೂರು 8, ಬೈಂದೂರು 1, 8 ಕಾನ್ಸ್ಟಿಟ್ಯೂನ್ಸಿಗಳು ಸೇರ್ತದೆ. ನಮಗೆ ಗೊತ್ತಿರಲಿ, ಸಂತೋಷದ ವಿಚಾರ ಅಂದ್ರೆ ಎಲ್ಲ ಕ್ಷೇತ್ರದಲ್ಲಿಯೂ ರಾಘಣ್ಣ ಲೀಡ್ ತಗೊಂಡೋಗಿದ್ದಾರೆ. ನಾನು ಹೆಚ್ಚು ಮಾತಾಡುವುದಿಲ್ಲ. ಆ ಗ್ರಾಮಾಂತರ ಹೈಯೆಸ್ಟ್ ಲೀಡ್ ಚೆನ್ನಾಗಿ ಬಂದಿದೆ. ಹಾಗೆ ಯಾಕೆ ಅಂತ ಹೇಳಿದ್ರೆ ರಾಘಣ್ಣನ ನಡವಳಿಕೆ, ರಾಘಣ್ಣನ ಕೆಲಸಗಳು, ಮೋದಿಯವರ ದೇಶ ಆಳಿರ್ತಕ್ಕಂಥ ಒಂದು ನಡವಳಿಕೆಯನ್ನ ಬೆಂಬಲಿಸಿ ಈ ಕ್ಷೇತ್ರದ ಮಹಾಜನತೆ 2 ಲಕ್ಷಕ್ಕೆ ಅಧಿಕ ಮತವನ್ನು ಕೊಟ್ಟು ಅವರನ್ನ ಗೆಲ್ಲಿಸಿದ್ದಾರೆ. ಎಲ್ಲ ಮಹಾಜನತೆಗೆ, ಮಾಧ್ಯಮದವರಿಗೆ, ಎಲ್ರಿಗೂ, ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮಾನ್ಯ ಹಾಲಪ್ಪನವರು ಮಾತಾಡ್ತಾರೆ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. जोर से बोलो, प्यार से बोलो, जोर से बोलो, प्यार से बोलो, भारत माता की। ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಜಯಬೇರನ ಬಾರಿಸಿ ಲೋಕಸಭಾ.
ಬೆಂಗಳೂರು ಗ್ರಾಮಾಂತರ.